Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಪ್ರಲಾಪಗಳು 3ನೇ ಅಧ್ಯಾಯ 57ನೇ ವಚನದಲ್ಲಿ, ನಾನು ನಿನ್ನನ್ನು ಕೂಗಿಕೊಂಡಾಗ ನನ್ನ ಸಮೀಪಕ್ಕೆ ಬಂದು ಭಯಪಡಬೇಡ ಎಂದು ಹೇಳಿದ್ದಿ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಕರ್ತನ ಹೆಸರಿನ ಮೇಲೆ ಬೇಡಿಕೊಳ್ಳುವುದಾದರೆ, ಆತನನ್ನು ಪೂರ್ಣ ಮನಸ್ಸಿನಿಂದ ಕೂಗಿಕೊಳ್ಳುವುದಾದರೆ, ಆತನು ನಿಮ್ಮ ಸಮೀಪಕ್ಕೆ ಬಂದು ಭಯಪಡಬೇಡ ಎಂದು ಹೇಳುವವನಾಗಿದ್ದಾನೆ. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಿನ್ನ ವಿಮೋಚಕನಾದ ಮೆಸ್ಸೀಯನು ಈ ಲೋಕದಲ್ಲಿ ಜೀವಿಸುವವನಾಗಿದ್ದಾನೆ. ಆತನನ್ನು ನೀನು ನಂಬುವುದಾದರೆ ಆತನ ಮಹಿಮೆಯನ್ನು ಕಾಣುವಿ. ಹೆದರಬೇಡ, ಕರ್ತನೇ ನಿನ್ನ ಸಂಗಡ ಇದ್ದಾನೆ. ಪ್ರಿಯ ಸಹೋದರರೇ, ನೀವು ನಿಮ್ಮ ಜೀವಿತದಲ್ಲಿ ಎಷ್ಟೇ ಸಮಸ್ಯೆಯೂ ಇದ್ದರೂ ಭಯಪಡಬೇಡಿರಿ. ಕರ್ತನ ಸಮೀಪಕ್ಕೆ ಬನ್ನಿರಿ. ಆತನು ಮಾಡುವ ಅದ್ಭುತ ಕಾರ್ಯಗಳನ್ನು ನೋಡುವಿರಿ. ಈ ದಿನವು ನಿಮಗೆ ಬಂದಿರುವಂತ ಕಷ್ಟವನ್ನು ಒಳ್ಳೆಯದೆಂದೇ ಎಣಿಸಿರಿ. ಆತನನ್ನು ಎಡಬಿಡದೆ ಪ್ರಾರ್ಥಿಸಿರಿ. ನಿಮಗೆ ಬಂದಿರುವಂತ ರೋಗವು ನಮ್ಮ ಮಹಿಮೆಗಾಗಿಯೇ ಬಂದಿದೆ ಎಂದು ಭಾವಿಸಿರಿ. ಏಕೆಂದರೆ ಈ ಲೋಕದಲ್ಲಿ ಇರುವವನಿಗಿಂತ ನಿನ್ನಲ್ಲಿ ಇರುವಾತನು ಬಹು ದೊಡ್ಡವನು. ನೀನು ಕೂಗಿಕೊಂಡಾಗ ನಿನ್ನ ಸಮೀಪಕ್ಕೆ ಬಂದು, ಭಯಪಡಬೇಡ, ನಿನ್ನೊಂದಿಗೆ ನಾನಿದ್ದೇನೆ, ನಿನ್ನ ಸಮೀಪಕ್ಕೆ ಯಾವ ಕೇಡು ಬಾರದು, ನಿನ್ನನ್ನು ಎದುರಿಸಲು ಬರುವ ಯಾವ ಆಯುಧವು ನಿನ್ನನ್ನು ಜಯಿಸದು ಎಂದು ವಾಗ್ದಾನ ಮಾಡಿದ್ದಾನೆ. ಆಮೇನ್. ಪ್ರಿಯ ಸಹೋದರರೇ, ನೀವು ಹೋಗುವಾಗಲೂ ಬರುವಾಗಲೂ ನಿಮ್ಮ ಹಿಂದೆ ದೇವದೂತರನ್ನೇ ಬಿಟ್ಟು ಕಾಯುವವನಾಗಿದ್ದಾನೆ. ಯೇಸು ಕ್ರಿಸ್ತನು ಹೇಳಿದ ಹಾಗೆ, ನನ್ನನ್ನು ಬೇಡಿಕೊಳ್ಳುವ ಪ್ರತಿ ಒಬ್ಬನು ಹೊಂದುವನು ಎಂದು ವಾಗ್ದಾನ ಮಾಡಿದ್ದಾನೆ. ಪ್ರಿಯ ಸಹೋದರರೇ, ಈ ದಿನವು ನೀವು ಬೇಡಿಕೊಳ್ಳುವುದಾದರೆ ಹೊಂದುವವರಾಗಿದ್ದೀರಿ.
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ.